ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಒಬ್ಬ ವಿದ್ಯಾರ್ಥಿಯು ಉತ್ತಮ ಶ್ರೇಣಿ ಪಡೆಯಲು ಕಠಿಣ ಅಭ್ಯಾಸ ಮಾಡುತ್ತಾನೆ. ಇದು ಈ ಕೆಳಗಿನ ಪ್ರೇರಣೆಗೆ ಉದಾಹರಣೆಯಾಗಿದೆ. ನಾಲ್ಕರಲ್ಲಿ ಯಾವುದಪ್ಪ ಅಂತಂದ್ರೆ ಬಾಹ್ಯ ಪ್ರೇರಣೆ. ನೆಕ್ಸ್ಟ್ ಕ್ವಶನ್, ವ್ಯಕ್ತಿಯು ಬೆಳವಣಿಗೆ ಮತ್ತು ವಿಕಾಸದ ಪ್ರಕ್ರಿಯೆಯ ಮೇಲೆ ಕನಿಷ್ಠ ಪ್ರಭಾವ ಬೀರುವ ಅಂಶ ಕುಟುಂಬದ ಗಾತ್ರ. ನೆಕ್ಸ್ಟ್ ಕ್ವಶನ್, ಜ್ಞಾನಾತ್ಮಕ ವಿಕಾಸವನ್ನು ನಿರ್ದೇಶಿಸುವಲ್ಲಿ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಅಂತರ್ಕ್ರಿಯೆಯ ಪರಿಣಾಮವನ್ನು ಒತ್ತಿ ಹೇಳುವ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದ ಮನೋವಿಜ್ಞಾನಿ ವೈಗೋಟ್ಸ್ಕಿಯವರು. ನೆಕ್ಸ್ಟ್ ಕ್ವಶನ್, ಇದು ಬೆಳವಣಿಗೆಯ ಚಿಹ್ನೆಯಲ್ಲ. ಈ ನಾಲ್ಕರಲ್ಲಿ ಯಾವುದಪ್ಪ ಅಂತಂದ್ರೆ ಬೆಳವಣಿಗೆ ಚಿಹ್ನೆ ಇಲ್ಲ ಅಂದ್ರೆ ಅಂತಂದರೆ ಗುಣಾತ್ಮಕ ಅಂಶ. ನೆಕ್ಸ್ಟು, ಬಾಲಿಕೆಯೊಬ್ಬಳು ಯಾವಾಗಲೂ ಇತರೆ ಬಾಲಿಕೆಯರೊಡನೆ ಆಡಲು ಇಚ್ಛಿಸುತ್ತಾಳೆ. ಇದರ ಸಂಕೇತ ಏನು ಸೂಚಿಸುತ್ತಪ್ಪ ಅಂತಂದ್ರೆ ಲಿಂಗ ಪ್ರರೂಪ. ನೆಕ್ಸ್ಟ್ ಕ್ವಶನ್, ಹೊಂದಿಸಿ ಬರೆಯಿರಿ. ಒಂದನೇದು ಲಿಂಗ, ಇದು ಏನು ಸೂಚಿಸ್ತೈತಪ್ಪ ಅಂತಂದ್ರೆ ಜನರ ಗಂಡು ಮತ್ತು ಹೆಣ್ಣು ಎಂಬ ಗುಣಲಕ್ಷಣಗಳನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಲಿಂಗ ಪಾತ್ರ, ಇದು ಗಂಡು ಅಥವಾ ಹೆಣ್ಣು ಹೇಗೆ ಆಲೋಚಿಸಬೇಕು ಎಂಬುದರ ನಿರೀಕ್ಷೆಗಳನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಸಂದರ್ಭದಲ್ಲಿ ಲಿಂಗ, ಲಿಂಗ ವರ್ತನೆಯನ್ನು ಪ್ರದರ್ಶಿಸುತ್ತದೆ. ಹಂಗಾರೆ ಆಪ್ಷನ್ ಒಂದನೇದು is the correct answer. Next question, dyscalculia ಎಂಬ ಕಲಿಕಾ ನ್ಯೂನತೆಯು ಸಂಬಂಧಿಸಿರುವುದು ಯಾವಪ್ಪ? ಡಿಸ್ಕ್ಯಾಲ್ಕ್ಯುಲಿಯಾ ಅಂತಂದ್ರೆ ಗಣಿತದಲ್ಲಿ ಸಂಬಂಧಿಸಿದ್ದಾಗಿರ್ತದೆ. ನೆಕ್ಸ್ಟ್ ಕ್ವಶನ್, ಶಿಕ್ಷಕರಿಂದ ಬದಲಾಯಿಸಲಾಗದ ಅಂಶ ಯಾವುದಪ್ಪ ಅಂತಂದ್ರೆ ಶಿಕ್ಷಕರಿಂದ ಬದಲಾಯಿಸಿದ ಅಂಶ ಯಾವುದಪ್ಪ ಅಂತಂದ್ರೆ ರಕ್ತದ ಗುಂಪುಗಳು. ನೆಕ್ಸ್ಟ್ ಕ್ವಶನ್, ಮಗುವಿನ ಸಾಮಾಜಿಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ ಯಾವುದಪ್ಪ ಅಂತಂದ್ರೆ ಸಾಮಾಜಿಕ ಅಂತರ್ಕ್ರಿಯೆಗಳು. ನೆಕ್ಸ್ಟ್ ಕ್ವಶನ್, ಕಲಿಕಾ ಪರಿಕಲ್ಪನೆ ಮೂಡುವಿಕೆಯಲ್ಲಿನ ಮೂರು ಪ್ರಮುಖ ಹಂತಗಳು ಯಾವುದು? ಮೂರು ಹಂತಗಳು ಅಂತಂದ್ರೆ ಗ್ರಹಿಕೆ, ಅಮೂರ್ತನೆ, ಸಾಮಾನ್ಯೀಕರಣ. ನೆಕ್ಸ್ಟ್ ಕ್ವಶನ್, ವೈಯಕ್ತಿಕ ಭಿನ್ನತೆಗಳಿಗೆ ಅತ್ಯಂತ ಕಡಿಮೆ ಆದ್ಯತೆಯನ್ನು ನೀಡುವ ಬೋಧನಾ ವಿಧಾನ ಯಾವುದಪ್ಪ ಅಂತಂದ್ರೆ ನಾಲ್ಕರಲ್ಲಿ ಉಪನ್ಯಾಸ ವಿಧಾನ. ನೆಕ್ಸ್ಟ್ ಕ್ವಶನ್, ಮಕ್ಕಳು ಹೆಚ್ಚು ಅನುಭವಿಸುವ ತನ್ನ ಸ್ನೇಹಿತರೊಂದಿಗೆ ಅಂತರ್ಕ್ರಿಯೆಯ ಮೂಲಕ ಕಲಿಯಲು ಸಾಧ್ಯ. ಈ ಆಲೋಚನೆಗೆ ಸಂಬಂಧಿಸಿರುವುದು ಯಾವುದಪ್ಪ ಅಂತಂದ್ರೆ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ. ನೆಕ್ಸ್ಟ್ ಕ್ವಶನ್, ತರಗತಿಯಲ್ಲಿ ಲೋಹಗಳು ತುಕ್ಕು ಹಿಡಿಯುವುದು ಎಂಬ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡ ನಂತರ ಮಗು ಮನೆಯಲ್ಲಿನ ಲೋಹಗಳಿಗೆ ಬಣ್ಣಗಳ ಲೇಪನ ಮಾಡುತ್ತಿದ್ದಾನೆ. ಮಗುವಿನ ಸಾಮರ್ಥ್ಯ ಈ ಕೆಳಗಿನ ಉದ್ದೇಶಕ್ಕೆ ಸಂಬಂಧಿಸಿದೆ. ಈ ನಾಲ್ಕರಲ್ಲಿ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಒನ್ ಅನ್ವಯ. ನೆಕ್ಸ್ಟ್ ಕ್ವಶನ್, ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಾಗುವ ಬದಲಾವಣೆ ಯಾವುದಪ್ಪ ಅಂತಂದ್ರೆ ಇವು ನಾಲ್ಕರಲ್ಲಿ ಅನುಭವದಿಂದ. ಆಪ್ಷನ್ ಟು ಇದು ಕರೆಕ್ಟ್ ಆನ್ಸರ್. ನೆಕ್ಸ್ಟ್, ವಿದ್ಯಾರ್ಥಿಯು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರು ಬಳಸಬೇಕಾಗುವ ತಂತ್ರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಒನ್ ಅಂದರೆ ಸುಳುವು ನೀಡುವುದು. ನೆಕ್ಸ್ಟ್ ಕ್ವಶನ್, ಪುನರಾವರ್ತನೆ ಎಂಬ ಬೋಧನೆಯ ಹಂತ ಈ ಕೆಳಗಿನ ಕಲಿಕೆಯ ನಿಯಮಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಅಂದರೆ ಪುನರಾವರ್ತನೆ ಅನ್ನೋದು ಯಾವುದಪ್ಪ ಅಂತಂದ್ರೆ ಆಪ್ಷನ್ ಉಪಯೋಗಿಸುವ ನಿಯಮ. ಕಿಶೋರರು ಇವರಿಗೆ ಹೆಚ್ಚು ಆದ್ಯತೆಯನ್ನು ನೀಡುತ್ತಾರೆ. ಯಾರು ಇದಕ್ಕೆ ಆದ್ಯತೆ ನೀಡ್ತಾರೆ? ಸಮ ವಯಸ್ಕರರಿಗೆ. ನೆಕ್ಸ್ಟ್ ಕ್ವಶನ್, ಬಾಲಕರು ಬಲಶಾಲಿಗಳು ಮತ್ತು ಬಾಲಕಿಯರು ಬಲಹೀನರು ಎಂಬುದನ್ನು ಇದಕ್ಕೆ ಉದಾಹರಣೆ ಆಗುತ್ತದೆ. ಲಿಂಗ ತಾರತಮ್ಯ. ಆಪ್ಷನ್ ಒನ್ ಇದರಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತದೆ. ನೆಕ್ಸ್ಟ್, ವೈಗೋಟ್ಸ್ಕಿಯವರ ಪ್ರಕಾರ ಸರ್ವೆ ಅರ್ಥ. ಆಪ್ಷನ್ ಮೂರು ಅಂದರೆ ಬೆಂಬಲ ಮಟ್ಟವನ್ನು ಬದಲಾಯಿಸುವುದು. ನೆಕ್ಸ್ಟ್, ಒಂದು ಮಗು ಇತರ ಮುಖದ ಭಾವಗಳಿಗೆ ಪ್ರತಿಕ್ರಿಯೆ ನೀಡುತ್ತಿಲ್ಲ. ಈ ಮಗುವಿನ ಗಮನಿಸಬಹುದಾದ ಸವಾಲುಗಳು ಯಾವುದಪ್ಪ ಅಂತಂದ್ರೆ ಆಪ್ಷನ್ ಇದೆ ಮೂರು ಅಂದರೆ ದೃಷ್ಟಿ ಸವಾಲು. ನೆಕ್ಸ್ಟ್ ಕ್ವಶನ್, ಕೆಳಗಿನ ಮನೋವಿಜ್ಞಾನಿಗಳಲ್ಲಿ ಭಾವನಾತ್ಮಕ ಬುದ್ಧಿಶಕ್ತಿ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು ಯಾರಪ್ಪ ಅಂತಂದ್ರೆ option two Daniel Goleman. Next question, ಕೆಳಗಿನಗಳಲ್ಲಿ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಿಸಿದ ಉದಾಹರಣೆ ಯಾವುದಪ್ಪ ಅಂತಂದ್ರೆ ನಾಲ್ಕನೇದು ಕೂಟಗಳನ್ನು ರಚನೆ ಮಾಡುವುದು. ನೆಕ್ಸ್ಟ್ ಕ್ವಶನ್, ತಾರುಣ್ಯ ವ್ಯವಸ್ಥೆಗೆ ಸಂಬಂಧಿಸಿದ ಲಕ್ಷಣ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಒನ್ ಅಂದರೆ ವೇಗ ವೇಗವಾದ ಭೌತಿಕ ಬೆಳವಣಿಗೆ. ನೆಕ್ಸ್ಟ್ ಕ್ವಶನ್, ಕಲಿಕೆಯು ನಿರ್ದಿಷ್ಟದಿಂದ ಸಾಮಾನ್ಯೀಕರಣ ಕಡೆಗೆ ಸಾಗುವ ಬೋಧನಾ ಉಪಕ್ರಮ. ಆಪ್ಷನ್ ಟು ಅಂದರೆ ನಿಗಮನ ಉಪಕ್ರಮ. ನೆಕ್ಸ್ಟ್ ಕ್ವಶನ್, ಅನುಕರಣೆ, ಕುತೂಹಲ ಮತ್ತು ಪ್ರಶ್ನೆಗಳನ್ನು ಕೇಳುವುದು ಈ ಹಂತದ ಲಕ್ಷಣ. ಆಪ್ಷನ್ ಒನ್ ಪೂರ್ವ ಬಾಲ್ಯಾವಸ್ಥೆ. ನೆಕ್ಸ್ಟ್ ಕ್ವಶನ್, ಕಲಿಕೆ ಉಂಟಾಗಲು ಕೆಳಗಿನ ಅಂಶ ಕಡ್ಡಾಯವಲ್ಲ. ಯಾವುದಪ್ಪ ಅಂತಂದ್ರೆ ಅಡೆತಡೆ. Option four. Next question, ಕೆಳಗಿನ ಕಲಿಕೆಯಿಂದ ವರ್ತನೆಗಳನ್ನು ರೂಪಿಸಬಹುದು. ಯಾವುದಪ್ಪ ಅಂದ್ರೆ ಆಪ್ಷನ್ ಒನ್ ಕ್ರಿಯಾಜನ್ಯ ಅನುಬಂಧನ. ನೆಕ್ಸ್ಟ್ ಕ್ವಶನ್, ಕೆಳಗಿನಗಳಲ್ಲಿ ಕೆಳಗಿನಗಳಲ್ಲಿ ಕಲಿಕೆಗೆ ಅವಶ್ಯವಿರುವ ಬಾಹ್ಯ ಅಂಶ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಒನ್ ಅಂದರೆ ಪುನರ್ಬಲನ. ನೆಕ್ಸ್ಟ್ ಕ್ವಶನ್, ಕೆಳಗಿನಗಳಲ್ಲಿ ಪ್ರೇರಣೆಯನ್ನು ಉಂಟು ಮಾಡುವ ತಂತ್ರ. ಆಪ್ಷನ್ ಒಂದು ಸ್ಪರ್ಧೆಗಳನ್ನು ಏರ್ಪಡಿಸುವುದು. ಲಾಸ್ಟ್ ಕ್ವಶನ್, ಅನ್ವೇಷಣಾ ಬೋಧನಾ ವಿಧಾನದಲ್ಲಿ ಶಿಕ್ಷಕರು ವಿದ್ಯಾರ್ಥಿಯನ್ನು ಕೆಳಗಿನಂತೆ ಪರಿಗಣಿಸುತ್ತಾರೆ, ಸಂಶೋಧಕರೆಂದು ಪರಿಗಣಿಸುತ್ತಾರೆ. Thank you for the watching. ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ.